ಹೀಗೆ ಉತ್ತರ ಭಾರತದ ಉತ್ತರ ಪ್ರದೇಶದ ಕಾಶಿ ಪ್ರವಾಸ ಮಾಡಿದ ವಕೀಲರಾದ ಕೆ.ವಿ. ಪ್ರವೀಣ್ರವರು ಅಲ್ಲಿ ಕೆಳದಿ ಶಿವಪ್ಪ ನಾಯಕನ ಕಾಲದ ಒಂದು ಇದು ಶಾಸನವನ್ನು ಪತ್ತೆ ಮಾಡಿದ್ದಾರೆ. ಅದರ ಬಗ್ಗೆ ವಿವರವನ್ನು ಅವರು ನಮಗೆ ಈಗ ಕೊಡ್ತಾ ಇದ್ದಾರೆ, ಕೇಳೋಣ. ಪ್ರವೀಣ್ ಅವರೇ ಮಾತಾಡಿ.
ನಮಸ್ಕಾರ. ನೋಡಿ, ಕನ್ನಡಿಗರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಷಯ ಇದು. ಕೆಳದಿಯ ಅರಸರು ಅಲ್ಲಿ ಕಾಶಿಯಲ್ಲಿ ಸುಮಾರು 3,500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಶಿ ಪಟ್ಟಣಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರ ಸಲುವಾಗಿ ಒಂದು ಶಿಲಾಶಾಸನಗಳು ಕೂಡ ಇದ್ದು, ಈ ಸಂಬಂಧಪಟ್ಟಂತೆ ಕೆಳದಿ ಗುರುಗಳು ಹೇಳಿದರು, ಒಂದು ಏನೋ ಸರೋವರ ಇದೆ, ಅಲ್ಲೊಂದು ಕನ್ನಡ ಶಾಸನ ಬಿದ್ದಿದೆ ಅಂತೇಳಿ. ನಾನು ಮೊನ್ನೆ ಕಾಶಿಗೆ ಅಯೋಧ್ಯೆಗೆ ಹೋದಾಗ ಆ ಸರೋವರ ಯಾವುದಿರ್ಬೋದು ಅಂಥೇಳಿ ಪತ್ತೆ ಮಾಡಲಿಕ್ಕೆ ಹೋದಾಗ ಸುಮಾರು 4-5 ಸರೋವರಗಳಿದ್ದಾವೆ. ಕಾಶಿ ವಿಶ್ವನಾಥ ಟೆಂಪಲ್ನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕಪಿಲ ಸರೋವರ ಅಂತ ಬರುತ್ತೆ. ಅದು ಕೆಳದಿ ಅರಸರು, ಅದರ ಶಿವಪ್ಪ ನಾಯಕನ ಹೆಸರಿನ ಒಂದು ಶಾಸನ ಇದೆ, ಸ್ಪಷ್ಟವಾಗಿ ಕನ್ನಡದಲ್ಲಿದೆ. ಅದು 100 ಬೈ 100 ಒಂದು ಏನೋ ನೀರಿನಿಂದ ಕೂಡಿರ್ತಕ್ಕಂಥ ಸರೋವರ. ಈ ಸರೋವರದಲ್ಲಿ ಒಂದು ದಾಟಾಡುವ ಒಂದು ಸಂಕ ರೀತಿಯಲ್ಲಿ ಒಂದು ಶಿಲಾಶಾಸನ ಬಿದ್ದಿದೆ. ಅದರಲ್ಲಿ ಮೊದಲು ಕನ್ನಡದಲ್ಲಿದೆ, ಉರ್ದುವಿನಲ್ಲಿದೆ, ನಂತರ ಸಂಸ್ಕೃತದಲ್ಲಿದೆ ಮತ್ತು ಕೆಳದಿ ಅರಸರ ಲಾಂಛನ ಕೂಡ ಇದೆ. ಮತ್ತೊಂದು ಶಾಸನ ಆ ಒಂದು ಗೋಡೆ ಮೂಲೆಯಲ್ಲಿ ಫಿಕ್ಸ್ ಮಾಡಿದರೆ ಅದಕ್ಕೆಲ್ಲ ಸಿಮೆಂಟನ್ನು ಹೊಡಿಸಿದರೆ ಏನೂ ಕಾಣ್ತಾ ಇಲ್ಲ. ಅದನ್ನು ನೋಡಿ, ಎಲ್ಲಿಯ ಕೆಳದಿ, ಎಲ್ಲಿಯ ಕಾಶಿ, ಇವತ್ತಿನ ಸಂಪರ್ಕ ಇದ್ದರೆ ಹೋಗೋದು ಕಷ್ಟ. ಆದರೆ ಅವತ್ತು ಹೋಗಿ ಕಾಶಿಯಲ್ಲಿ ಜಂಗಮವಾಡಿ ಮಠ ನಿರ್ಮಾಣ ಮಾಡಿ, ನೇಪಾಳದ ಕಾಠ್ಮಂಡು ಹೋಗಿ ಅಲ್ಲಿ ಪಶುಪತಿ ಮಂದಿರ ನಿರ್ಮಾಣ ಮಾಡಿ, ಕಾಶಿ ದೇವಸ್ಥಾನಕ್ಕೆ ಅಪಾರ ಕೊಡುಗೆ ಕೊಟ್ಟಿರ್ತಕ್ಕಂಥ ಕನ್ನಡದ ಅದಕ್ಕೆ ಕೆಳದಿ ಅರಸರು ಅಂತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕು. ಅಷ್ಟೇ ಅಲ್ಲ, ಯಾರು ಕಾಶಿ ಹೋಗ್ತಿರಲ್ಲ ಅವರು ಕಪಿಲ ಸರೋವರವನ್ನು ಹೋಗಿ ನೋಡಿ ಬರಬೇಕು. ಇದು ಕನ್ನಡಿಗರ ನಮ್ಮದು ಹೆಮ್ಮೆ. ಮತ್ತು ಈ ಸಂಬಂಧಪಟ್ಟಂತೆ ಸರ್ಕಾರ ಈ ಶಾಸನವನ್ನು ರಕ್ಷಣೆ ಮಾಡಬೇಕು, ಅಲ್ಲೇ ಅದನ್ನು ರಕ್ಷಣೆ ಮಾಡಿ ಇಡಬೇಕು, ಕನ್ನಡಿಗರು ಹೋಗಿ ನೋಡಿ ಬರಂಗಾಗಬೇಕು.
ಸರ್, ಪುರಾತತ್ವ ಇಲಾಖೆಗೆ ಈ ಬಗ್ಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಈಗ ಪ್ರಾರಂಭ ಆಗಿದೆ ಸರ್. ಕೆಲವು ಇತಿಹಾಸಗಾರರು ಕೂಡ ಈ ಸಂಬಂಧಪಟ್ಟಂತೆ ಪುರಾತತ್ವ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಭಾರತೀಯ ಪುರಾತತ್ವ ಇಲಾಖೆಗೆ ನಾನು ಕೂಡ ಪತ್ರ ಬರಿತೀನಿ. ಈಗ ನನಗೆ ತಿಳಿದು ಬಂದಿರೋ ಹಾಗೆ ಭಾರತೀಯ ಪುರಾತತ್ವ ಇಲಾಖೆಯಿಂದ ಸಂಬಂಧಪಟ್ಟ ಈ ಇತಿಹಾಸಕಾರರಿಗೆ ಫೋನ್ ಬಂದಿದೆ ಇವತ್ತು ಅಂಥೇಳಿ, ಅದೇನು ಅಂತ ನೋಡ್ಬೇಕು ಸರ್.
ಇಂತಹ ಶಾಸನಗಳನ್ನು ರಕ್ಷಣೆ ಮಾಡುವಲ್ಲಿ ನೀವು ಹಲವಾರು ಕೆಲಸಗಳನ್ನು ಮಾಡಿದರೆ, ಉತ್ತರ ಪ್ರದೇಶದ ಸಚಿವರನ್ನು ಸಂಪರ್ಕ ಮಾಡುವ ಒಂದು ಏನಾರು ಆಲೋಚನೆ ನಿಮ್ಮ ಹತ್ರ ಇದೆಯಾ?
ನೋಡಿ, ಅಲ್ಲಿ ಅವತ್ತು ಮೋದಿ ರೋಡ್ ಶೋ ಇದ್ದಾಗ 2 ದಿವಸ ಕೂಡ ಉತ್ತರ ಪ್ರದೇಶದ MLC ರಾಜಕಾರಣಿ ಇರ್ತಕ್ಕಂಥ ಅನಿಲ್ ಧವನ್ ಅಂತಕ್ಕಂಥವ್ರು ಸಿಕ್ಕರು. ಈ ವಿಷಯವನ್ನೆಲ್ಲ ಮಾತಾಡಿದೆ. ಕರ್ನಾಟಕಕ್ಕೂ ಮತ್ತು ಕಾಶಿಗೂ ಅವಿನಾಭಾವ ಸಂಬಂಧ ಇದೆ, ಈ ಥರ ಕಾಶಿಗೆ ಕೆಳದಿಯರು ಸಾಕಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ ಅಂತೇಳಿ ಈ ಶಾಸನ ಹೀಗೆ ಬಿದ್ದಿದೆ ಅಂತಕ್ಕಂಥದ್ದು ಹೇಳಿದೆ. ಆಫ್ಟರ್ that election ಅದನ್ನು ಖಂಡಿತ ನೋಡ್ತೀನಿ ಅಂತೇಳಿ. ಮತ್ತು ನನ್ನ ಮೊಬೈಲ್ ನಂಬರ್ ಅಲ್ಲ, ಅವ್ರ ವಾಟ್ಸಪ್ ನಂಬರ್ ಕೂಡ ನನಗೆ ಕೊಡ್ತಾರೆ. ಇವತ್ತು ಬೆಳಗ್ಗೆ ಸಂಬಂಧಪಟ್ಟ ಎಲ್ಲ ಈ ಡಾಕ್ಯುಮೆಂಟ್ಸನ್ನು ಕೂಡ ಮತ್ತು ನನ್ನ ವೀಡಿಯೋನ ಕೂಡ ಅವರಿಗೆ ಹಾಕಿದ್ದೀನಿ. ಎಲೆಕ್ಷನ್ ಬೆಳಗ್ಗೆ ಏನೋ ಒಂದು ಪ್ರೋಸೆಸ್ ಆಗುತ್ತೆ. ಆದರೆ ಕರ್ನಾಟಕ ಸರ್ಕಾರ ಈ ಬಗ್ಗೆ ಕಾಳಜಿ ವಹಿಸಬೇಕು. ಅಲ್ಲಿಗಿಂತ ಕರ್ನಾಟಕ ಸರ್ಕಾರ ಕಾಳಜಿ ವಹಿಸಿ ಒಂದನ್ನು ಮಾರ್ನಮೆಂಟಲ್ ಅಂದರೆ ಸ್ಮರಣಾರ್ಥವಾಗಿರ್ತಕ್ಕಂಥ ಕೆಲಸವನ್ನು ಅಲ್ಲಿ ಮಾಡಿಡಬೇಕು.